ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಸೃಷ್ಟಿ ಹಬ್ಬದ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ತುಂಬ ದಿನವೇ ಆಗೋಯ್ತು, ಶನಿವಾರದ ವ್ಲಾಗ್ ಇದು. ನನಗೆ ಟೈಮೇ ಆಗಲಿಲ್ಲ, ಅದರಿಂದ ನಾನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಮೊದಲಿಗೆ ಸ್ನಾನ ಮಾಡಿ ದೇವ್ರ ಮನೆ ಕೆಲಸ ಹಾಗೆ ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕಿ ತುಳಸಿ ಕಟ್ಟೆ ಎಲ್ಲ ರೆಡಿ ಮಾಡಿ ಆನಂತರ ನಾನು ಬೇರೆ ಕೆಲಸಗಳು ಮಾಡೋದು. ಸೇವಂತಿಗೆ ಹೂವು ಎಲ್ಲ ಬೆಳಗ್ಗೆ ತಂದಿದ್ರು ನಮ್ಮ ಮನೆಯವರು, ತುಂಬ ಫ್ರೆಶ್ ಆಗಿತ್ತು. ನಾನು ಈ ರೀತಿ ಫೋಟೋಗಳಿಗೆಲ್ಲ ಕಟ್ ಮಾಡಿ ಬಿಡಿಬಿಡಿಯಾಗಿ ಬಿಡಿಸಿ ದೇವ್ರಿಗೆ ಮುಡಿಸ್ತೀನಿ. ಯಾಕೆಂದರೆ ನಮ್ಮ ಮನೆಯಲ್ಲಿರೋ ಅಂಥದ್ದು ಚಿಕ್ಕ ಚಿಕ್ಕ ಫೋಟೋಗಳು, ಹಾಗಾಗಿ ನಾನು ಇದೇ ರೀತಿಯೇ ಮುಡಿಸೋದು. ಕಾಕಡ ಹೂವು ಕೂಡ ತಂದಿದ್ದರು ನನಗೆ ಅಂತ, ಅದು ಕೂಡ ಚೆನ್ನಾಗಿದೆ ಫ್ರೆಶ್ ಆಗಿ. ನಾನೇನು ಅಷ್ಟು ಮುಡ್ಕೊಳ್ಳಲ್ಲ, ಒಂದು ಸಾಕು, ಒಂದು ಪೀಸು. ಈ ರೀತಿ ಸಿಂಗಲಾಗಿ ಮಾಡಿ ನಾನು ದೇವ್ರಿಗೆಲ್ಲ ಹೂ ಮುಡಿಸ್ಕೊತೀನಿ. ಹಾಗೆ ನಾನು ತನಿ ಎರಿಯೋದಕ್ಕೆ ಅಂದ್ಬಿಟ್ಟು ಪೂಜೆ ಸಾಮಾನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮ ಗಿಡದಲ್ಲಿ ದಾಸವಾಳದ ಹೂವು ಕೂಡ ಇತ್ತು, ಅದು ಕೂಡ ಚೆನ್ನಾಗಿತ್ತು ಫ್ರೆಶ್ ಆಗಿ ಅಂತೇಳಿ ಕಿತ್ಕೊಬಂದು ಇಟ್ಕೊಂಡಿದ್ದೀನಿ. ಈಗ ದೇವ್ರ ಮನೆ ಕೆಲಸ ಎಲ್ಲ ಮುಗೀತು, ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ದೀಪ ಹಚ್ಚರು ಮುಗೀತು. ಆದರೆ ನಾವು ತನಿ ಎರೆದು ಪೂಜೆ ಮಾಡಿ ಬಂದ ಮೇಲೇ ಫೋಟೋಗೆ ಪೂಜೆ ಮಾಡೋದು. ಏನೋ ಗೊತ್ತಿಲ್ಲ, ಆವಾಗಲಿಂದ ಅದೇ ರೀತಿ ಮಾಡ್ಕೊಬಂದಿರೋದು ಪದ್ಧತಿ. ನೀವು ಹೇಗೆ ಮಾಡ್ತೀರಾ ತಿಳಿಸಿ. ದೇವ್ರ ಮನೆ ಪೂಜೆ ಮಾಡಿ ಹೋಗ್ತೀರಾ ಅಥವಾ ಬಂದು ಮಾಡ್ತೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸರಿನೋ ತಪ್ಪೋ ಅಂತ. ಹಾಗೆ ನಾನಿಲ್ಲಿ ಉಪ್ಪಿಟ್ಟು ಮತ್ತು ಕೇಸರಿಬಾತು ಬೇಗ ಬೇಗ ತಿಂಡಿ ಆಗುತ್ತೆ ಅಂತೇಳಿ ನಾನು ಅದನ್ನೇ ಮಾಡ್ತಾಯಿದ್ದೆ ಇವತ್ತು. ಹಾಗೆ ಫೋಟೋಗೂ ಕೂಡ ನೈವೇದ್ಯ ಇಡೋಣ ಅಂತೇಳಿ ಇದನ್ನೇ ಮಾಡ್ತಾಯಿದ್ದೆ. ಫ್ರೆಂಡ್ಸ್, ನಾನಂತೂ ಎಲ್ಲ ಹಬ್ಬಗಳನ್ನು ಇದೇ ರೀತಿಯೇ ಮಾಡೋದು. ಏನೇ ಒಂದು ಹಬ್ಬಗಳಿದ್ರೂ ನಾನು ಮೊದಲಿಗೆ ಎದ್ದು ಸ್ನಾನ ಮಾಡಿ ಆನಂತರ ಮನೆಯೆಲ್ಲ ಕ್ಲೀನ್ ಮಾಡಿ ಆಮೇಲೆ ದೇವ್ರ ಮನೆ ಕೆಲಸ ಎಲ್ಲ ಮುಗಿಸಿ ಆನಂತರ ನಾನು ಅಡುಗೆ ಮನೆಗೆ ಹೋಗೋದು. ಯಾಕೆಂದರೆ ಅಡುಗೆ ಮನೆ ಕೆಲಸ ಅಂತೂ ಎಷ್ಟು ಮಾಡಿದ್ರೂ ಮುಗಿಯೋದೇ ಇಲ್ಲ. ಹಾಗಾಗಿ ನಾನು ಅದನ್ನು ಯಾವಾಗಲೂ ಕೊನೆಯಲ್ಲೇ ಇಟ್ಕೋತೀನಿ ಅಡುಗೆ ಮನೆ ಕೆಲಸ ಅಂದರೆ. ಇಲ್ಲಿ ಉಪ್ಪಿಟ್ಟು ಕೂಡ ನೋಡ್ಬೋದು ನೀವು. ತರಕಾರಿ ಅಂತೂ ನಾನು ಸ್ವಲ್ಪ ಜಾಸ್ತಿನೇ ಬಳಸ್ತೀನಿ ಎಲ್ಲ ತಿಂಡಿಗಳಲ್ಲೂ, ಯಾಕೆಂದರೆ ನನಗೆ ತರಕಾರಿಗಳು ಅಂದರೆ ತುಂಬ ಇಷ್ಟ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅಂತೇಳಿ ನಾನು ಆದಷ್ಟು ಪಲಾವ್ ಆಗಿರ್ಬೋದು, ಸಾಗುಗಳು, ಇದರಲ್ಲಿ ಸ್ವಲ್ಪ ತರಕಾರಿಗಳೆಲ್ಲ ಜಾಸ್ತಿನೇ ಬಳಸ್ತೀನಿ. ಸಿಂಪಲ್ಲಾಗಿ ಬೇಗ ಆಗುತ್ತೆ ಅಂತೇಳಿ ನಾನು ಉಪ್ಪಿಟ್ಟು ಕೇಸರಿಬಾತ್ ಮಾಡಿದೆ. ಹಾಗೆ ನನ್ನ ಮಗ ಕೂಡ ಕಾಲೇಜ್ಗೆ ಹೋಗಬೇಕಿತ್ತು. ಅಷ್ಟರಲ್ಲಿ ನಾವು ತನಿ ಎರೆದು ಪೂಜೆ ಮುಗಿಸ್ಕೊಬರ್ಬೇಕಿತ್ತು. ಏಕೆಂದರೆ ಶನಿವಾರ ಆಗಿರೋದ್ರಿಂದ ಅವನು ಕೂಡ ಬೇಗ ಹೋಗಬೇಕು. ನಮ್ಮನೆಯವ್ರು ಕೂಡ 8, 8:30ಗೆಲ್ಲ ಕೆಲ್ಸಕ್ಕೆ ಹೊರ್ಟೋಗ್ತಾರೆ. ಹಾಗೆ ನಾನು ಕೂಡ ಕೆಲ್ಸಕ್ಕೆ ಹೋಗೋದ್ರಿಂದ ನಾನು 9, 9:30ಗೆಲ್ಲ ಹೋಗಬೇಕಿತ್ತು. ಹಾಗಾಗಿ ಈ ಟಿಫನ್ಗಳು ಬೇಗ ರೆಡಿಯಾಗುತ್ತೆ ಅಂತೇಳಿ ನಾನು ಇದನ್ನು ಮಾಡ್ತಾಯಿದ್ದೆ. ಫ್ರೆಂಡ್ಸ್, ನಿಮಗೆ ನನ್ನ ಚಾನಲ್ ಇಷ್ಟ ಆಗಿದರೆ, ವಿಡಿಯೋಗಳು ಇಷ್ಟ ಆಗ್ತಾಯಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡಿ, ವಿಡಿಯೋನ ಶೇರ್ ಮಾಡಿ.
ಫ್ರೆಂಡ್ಸ್, ನಮ್ಮ ದಿನ ಚೆನ್ನಾಗಿರಬೇಕು, ಆ್ಯಕ್ಟಿವ್ ಆಗಿರಬೇಕು ಅಂದರೆ ನನ್ನ ಪ್ರಕಾರ ನಾನು ಬೆಳಗ್ಗೆನೇ ಎದ್ದೇಳ್ತೀನಿ. ಹಾಗಾಗಿ ನನ್ನಂಥ ಗೃಹಿಣಿಯರಿಗೆ ಹೇಳೋದು, ಆದಷ್ಟು ಒಂದು 5, 5:30ಗೆ ಎದ್ರೇ ನಮ್ಮ ಕೆಲಸಗಳೆಲ್ಲ ಸರಾಗವಾಗುತ್ತೆ. ಹಾಗೆ ನಮಗೂ ಕೂಡ ಒಳ್ಳೆಯದು. ಯಾಕೆಂದರೆ ಎದ್ದು ನಮಗೆ ಅಂತ ಸ್ವಲ್ಪ ಟೈಮ್ ಮಾಡಿಕೊಂಡು ಒಂದು ವಾಕಿಂಗು ಅಥವಾ ವ್ಯಾಯಾಮನ ಮಾಡೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಉಪ್ಪಿಟ್ಟು ಕೇಸರಿಬಾತ್ ರೆಡಿ ಆಯಿತು. ನಾನು ದೇವ್ರ ನೈವೇದ್ಯಕ್ಕೂ ಕೂಡ ಸ್ವಲ್ಪ ಎತ್ತಿಟ್ಟು ತನಿ ಎರಿದು ಕೊಡ್ತೀನಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನನ್ನ ಚಾನಲ್ ಇಷ್ಟ ಆಗಿದರೆ ಲೈಕ್ ಕೊಡಿ. Thank you.